ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಐಕ್ಯಳ ಎಣಿಕೆಯ ಹಾಗೆ ಅವಳನ್ನು ಕಾಪಾಡಲು ಶೌರ್ಯ ಬಂದಿದ್ದ. ಅವಳಿಗೊಂದು ಗಟ್ಟಿ ಅಪ್ಪುಗೆಯ ಜೊತೆಗೆ ಬೆಚ್ಚನೆಯ ಮುತ್ತಿಟ್ಟು ತಾನು ಮುರಿದು ಹಾಕಿದ್ದ ಬಾಗಿಲಿನ ಹಿಂದೆ ಇದ್ದ ಆ ರೂಮಿನ ಶಟರನ್ನು ತಾನೇ ಕ್ಲೋಸ್ ಮಾಡಿ ತನ್ನೆರಡು ಕೈಯನ್ನು ಪ್ಯಾಂಟ್ ಜೇಬಿನೊಳಗೆ ಸೇರಿಸಿ ಗಂಭೀರ ಮುಖಭಾವದಲ್ಲಿ ಮತ್ತೆ ದಾಂಡಿಗರ ಕಡೆ ತಿರುಗಿ ನಿಂತ ಶೌರ್ಯನನ್ನು ಕಂಡು ಜೋರಾಗಿ ಶಿಳ್ಳೆ ಹಾಕುವ ಐಕ್ಯ, ನಾನು ಹೇಳಿದ್ದೆ ತಾನೇ ನಿಮ್ಮೆಲ್ಲರ ಜೀವದ ಮೇಲೆ ಆಸೆ ಇದ್ದರೆ ಬಾಯಿ ಮುಚ್ಕೊಂಡು ಈ ಶಟರ್ ಕ್ಲೋಸ್ ಮಾಡಿ ಓಡಿ ಹೋಗೋ ಕೋತಿ ನನ್ನ ಮಗನೇ ಅಂತ. ಆದರೆ ನೀನೇ ಕೇಳಿಲ್ಲ. ಈಗ ನನ್ನ ಗಂಡ ವೈಲೆಂಟಾಗಿ ಕೊಡ್ತಾ ಹೋಗ್ತಾನೆ, ನೀವೆಲ್ಲ ಸೈಲೆಂಟಾಗಿ ಈಸ್ಕೋತಾ ಹೋಗಿ, ನೀನು ಶುರು ಹಚ್ಕೋ ಗುರು ಎನ್ನುತ್ತಾ ತನ್ನ ಗಂಡನ ಕಡೆ ತಿರುಗಿ ಕಣ್ಣು ಹೊಡೆಯುತ್ತಾಳೆ. ನೀನು ಇಷ್ಟು ಹೇಳಿದ ಮೇಲೆ ಸುಮ್ಮನೆ ಇರ್ತೀನ ಹೆಂಡತಿ ಎಂದವನು ತನ್ನ ಶರ್ಟಿನ ತೋಳು ಮಡಚಿಕೊಂಡು ಅವರೆಲ್ಲರ ಹತ್ತಿರ ಹೋಗುವಾಗ ನಿಂತಲ್ಲೇ ತನ್ನವನಿಗೆ ದೃಷ್ಟಿ ತೆಗೆದು ನೆಟಿಕೆ ಮುರಿಯುವ ಐಕ್ಯ, ಯಾವನು ಅವನು ನನ್ನನ್ನು ಮಜಾ ಮಾಡಬೇಕು ಅಂದವನು, ಮೊದಲು ನನ್ನ ಗಂಡನ ಪರ್ಮಿಷನ್ ಕೇಳು ಎಂದು ನಗುತ್ತಾಳೆ. ಮುಂದೆ ತಕ್ಷಣ ತನ್ನ ನಡಿಗೆ ನಿಲ್ಲಿಸಿ ಅವಳತ್ತ ನೋಡುವ ಶೌರ್ಯ, ಏನಂದೆ ಈಗ ಹೇಳೆ ಹೆಂಡತಿ, ಈಗ ನೀನು ಏನು ಹೇಳಿದ್ದು? ಇವರಲ್ಲಿ ಯಾರು ಹಾಗೆ ಹೇಳಿದ್ದು? ನನ್ನ ಹೆಂಡತಿಯ ಹತ್ರ ಹಾಗೆಲ್ಲ ಮಾತನಾಡುವ ತಪ್ಪು ಮಾಡಿದ್ಯಾರು ಎಂದು ಗಂಭೀರವಾಗಿ ಪ್ರಶ್ನಿಸಿದಾಗ ಐಕ್ಯಳಿಗೆ ಹಾಗೆ ಹೇಳಿದ ವ್ಯಕ್ತಿ ನನ್ನನ್ನು ತೋರಿಸಬೇಡಿ ಎನ್ನುವಂತೆ ಅಡ್ಡಡ್ಡ ತಲೆಯಾಡಿಸಿ ಕೈ ಮುಗಿದರೆ, ಯಾರೋ ಅಲ್ಲ ಕೇಳಿ, ಇವರೆಲ್ಲ ಹಾಗೆ ಹೇಳಿದ್ದು. ಒಬ್ಬ ಹೇಳಿದರೆ ಉಳಿದವರು ಕೂಡ ತಲೆಯಾಡಿಸಿದ್ರು ಅಂದಮೇಲೆ ಎಲ್ಲರೂ ಹೇಳಿದ ಲೆಕ್ಕ ತಾನೇ. ಇವಳನ್ನು ಸಾಯಿಸುವ ಮೊದಲು ಸ್ವಲ್ಪ ಖುಷಿ ತೆಗೆದುಕೊಳ್ಳೋಣ ಅಂತ ಹೇಳ್ತಾ ಇದ್ರು. ಸೊ ನೀನು ಎಲ್ಲರಿಗೂ ಮಾಂಜ ಕೊಡು ಅಷ್ಟೇ ಎನ್ನುತ್ತಾಳೆ ಐಕ್ಯ. ಓ, ಹಾಗಾದರೆ ಇವರೆಲ್ಲರೂ ಹಾಗೆ ಹೇಳಿದ್ರಾ? ಹಾಗಾದರೆ ಇವರ ಕತೆ ಮುಗಿದ ಲೆಕ್ಕವೇ ನೋಡ್ಕೊ ಎಂದು ದವಡೆಯ ಜೊತೆ ಮುಷ್ಟಿಯನ್ನು ಬಿಗಿದ ಶೌರ್ಯ ಅವರತ್ತ ಮುನ್ನುಗ್ಗಿದ ಕೂಡಲೇ ತಾನು ಅಡಗಿಸಿ ಇಟ್ಟಿದ್ದ ತನ್ನ ಫೋನ್ ಮತ್ತು ಕ್ಯಾಮರಾವನ್ನು ತೆಗೆದುಕೊಂಡ ಐಕ್ಯ ಎರಡನ್ನೂ ಆಫ್ ಮಾಡಿ ತನ್ನ ಫೋನಲ್ಲಿ ಮತ್ತೆ ಹೊಸದಾಗಿ ಶೌರ್ಯನ ಫೈಟಿಂಗ್ನ ವಿಡಿಯೋ ಮಾಡಲು ಆರಂಭಿಸುತ್ತಾಳೆ. ಮೈಯಲ್ಲಿ ಅಷ್ಟೆಲ್ಲ ಪೆಟ್ಟು ಬಿದ್ದಿದ್ರೂ ಅವನ ಹೊಡೆದಾಟ ನೋಡುವ ಹುರುಪು ಇವಳಿಗೆ. ಮೊದಲೇ ರೌಡಿಸಂ ಸಿನಿಮಾಗಳನ್ನು ಹೆಚ್ಚು ಇಷ್ಟಪಡುವ ಹುಡುಗಿಗೆ ಶೌರ್ಯ ಈ ರೀತಿಯ ಹೊಡೆದಾಟದಲ್ಲೆಲ್ಲ ಎತ್ತಿದ ಕೈ ಎನ್ನುವುದು ತಿಳಿದಿತ್ತು. ಹಾಗಾಗಿ ತನ್ನ ಫೋನ್ ತೆಗೆದು ಅವನ ಫೈಟಿಂಗನ್ನು ವಿಡಿಯೋ ಮಾಡಿಕೊಳ್ಳಲು ಮುಂದಾಗುತ್ತಾಳೆ. ಅವರಲ್ಲೊಬ್ಬನ ಮುಂದಲೆ ಹಿಡಿದು ತನ್ನತ್ತ ಸೆಳೆಯುವ ಶೌರ್ಯ ಅವನನ್ನು ತನ್ನ ಹೆಂಡತಿಯ ಕಡೆ ತಿರುಗಿಸಿ, ಲೇ ಹೆಂಡತಿ, ಇವರಲ್ಲಿ ಯಾರೇ ನಿನ್ನನ್ನು ಮುಟ್ಟಿದ್ದು ಎಂದು ಪ್ರಶ್ನಿಸಿದಾಗ, ಯಾರೂ ಮುಟ್ಟಿಲ್ಲ ಕೇಳಿ, ಆ ರೀತಿ ಬೇರೆಯವರೆಲ್ಲ ಮುಟ್ಟುವಷ್ಟು ವೀಕಿಲ್ಲ ನಿನ್ನ ಹೆಂಡತಿ, ಯಾರಾದರೂ ತಪ್ಪಾಗಿ ಮುಟ್ಟಲು ಬಂದಿದ್ರೆ ನಾನೇ ಅವರ ನರ ಕಿತ್ತು ಬಿಡ್ತಾ ಇದ್ದೆ ಎನ್ನುವ ಹೆಣ್ಣಿಗೆ, ಆ ರೀತಿ ಮುಟ್ಟಿದ್ದು ಅಂತ ಕೇಳಲಿಲ್ಲ ಹೆಂಡತಿ, ಬೇರೆಯವರು ನಿನ್ನನ್ನು ಆ ರೀತಿ ಮುಟ್ಟಲು ನೀನು ಬಿಡುವುದಿಲ್ಲ ಎನ್ನುವ ವಿಚಾರ ನನಗೆ ಚೆನ್ನಾಗೇ ಗೊತ್ತು. ಆದರೆ ನಿನ್ನ ಕೈ ಮೈ ಮುಟ್ಟಿ ಕಾರಿನೊಳಗೆ ಹಾಕಿದವರು ಯಾರು ಅಂತ ನಾನು ಕೇಳಿದ್ದು ಎನ್ನುತ್ತಾನೆ ಶೌರ್ಯ. ಅವನಿಗೆ ತನ್ನ ಹೆಂಡತಿಯನ್ನು ಬೇರೆಯವರು ನೋಡಿದರೆ ಸಹಿಸಲಾಗುವುದಿಲ್ಲ, ಇನ್ನು ಅವಳನ್ನು ಮುಟ್ಟಿದ್ದಾರೆ ಅಂದರೆ ಹೇಗೆ ತಾನೇ ಸುಮ್ಮನಿರ್ತಾನೆ?
ಅದಾ, ನೀನು ಆ ರೀತಿ ಮುಟ್ಟಿದ್ದನ್ನು ಕೇಳ್ತಾ ಇದೆಯಾ? ಮೇ ಬಿ ನಿನ್ನ ಕೈಯಲ್ಲಿರುವವನು ಮತ್ತು ಆ ಹಳದಿ ಶರ್ಟ್ ಧರಿಸಿರುವವನು ಇರಬೇಕೇನೋ ಎನ್ನುವ ಐಕ್ಯ ತನ್ನ ಜೇಬಿನಲ್ಲಿದ್ದ ಅವರೇ ಬೇಳೆಯ ಖಾರವನ್ನು ಬಾಯೊಳಗೆ ಹಾಕಿ ಮೆಲ್ಲುತ್ತಾ ಅವನ ಫೈಟಿಂಗ್ನ ಮಜಾ ತೆಗೆದುಕೊಳ್ಳುತ್ತಿದ್ದಾಳೆ. ಶೌರ್ಯ, ನೀನು ನನ್ನ ಹೆಂಡತಿಯನ್ನು ಮುಟ್ಟಿದೆಯಾ? ಯಾವ ಕೈಯಲ್ಲಿ ಅವಳನ್ನು ಮುಟ್ಟಿದ್ದು ಎನ್ನುತ್ತಾ ತಾನು ಮುಂದಲೆ ಹಿಡಿದಿದ್ದ ವ್ಯಕ್ತಿಯ ಎರಡೂ ಕೈಯನ್ನು ಹಿಡಿದು ನಿಂತಲ್ಲೇ ತಿರುಗಿಸುವಾಗ, ಅಣ್ಣ ತಪ್ಪಾಯಿತು ಬಿಟ್ಬಿಡಣ್ಣ, ಇನ್ಯಾವತ್ತೂ ಈ ರೀತಿ ಕೆಲಸವನ್ನು ಮಾಡಲ್ಲ. ನಾನು ನಿಮ್ಮ ಹೆಂಡತಿಯ ಮೈ ಮುಟ್ಟಿಲ್ಲ ಅಣ್ಣ, ನಾನು ದೂರದಲ್ಲೇ ಇದ್ದೆ. ನಿಜ ಹೇಳಬೇಕು ಅಂದರೆ ಅವನು ನಿಮ್ಮ ಹೆಂಡತಿಯನ್ನು ಮುಟ್ಟಿ ಕಾರೊಳಗೆ ಎಳೆದುಕೊಂಡಿದ್ದು, ನಾನು ಡ್ರೈವರ್ ಪಕ್ಕದಲ್ಲಿ ಕುಳಿತಿದ್ದೆ ಅಣ್ಣ ಎನ್ನುತ್ತಾನೆ ಆತ. ಆದರೂ ನನ್ನ ಹೆಂಡತಿ ಹೇಳಿದ ಮೇಲೆ ಮುಗೀತು, ಅವಳು ಯಾವತ್ತೂ ಸುಳ್ಳು ಹೇಳಲ್ಲ, ಹಾಗಾಗಿ ನೀನೇ ಅವಳನ್ನು ಮುಟ್ಟಿರುವುದು ಎನ್ನುತ್ತಲೇ ಅವನ ಎರಡೂ ಮುಂಗೈಗೆ ಒಂದು ಗತಿ ಕಾಣಿಸಿದ ಶೌರ್ಯ ಮತ್ತೆ ಅವನ ಮುಂದಲೆ ಹಿಡಿದು ಗೋಡೆಗೆ ತಳ್ಳಿದ್ದ. ಬಳಿಕ ಐಕೆ ಹೇಳಿದ ಹಳದಿ ಶರ್ಟಿನವನ ಕಥೆಯೂ ಅದೇ. ಅವನು, ಅಣ್ಣ ನಾನು ಕಾರ್ ಡ್ರೈವ್ ಮಾಡ್ತಾ ಇದ್ದೆ ಅಕ್ಕ, ನಿಮಗೆ ಕನ್ಫ್ಯೂಸ್ ಆಗಿದೆ ಅನಿಸುತ್ತೆ, ಸರಿಯಾಗಿ ನೆನಪಿಸಿಕೊಂಡು ಹೇಳಿ ಅಕ್ಕ ಎಂದರೆ ಅವನ ತಲೆಯ ಮೇಲೆ ಒಂದು ಬಲವಾದ ಪೆಟ್ಟು ಕೊಡುವ ಶೌರ್ಯ, ನನ್ನನ್ನು ಅಣ್ಣ ಅಂತ ಕರೆದ ಮೇಲೆ ಅವಳನ್ನು ಅತ್ತಿಗೆ ಅಂತ ಕರಿಬೇಕು, ಅಥವಾ ಅವಳನ್ನು ಅಕ್ಕ ಅಂತ ಕರೆದ ಮೇಲೆ ನನ್ನನ್ನು ಭಾವ ಅನ್ಬೇಕು, ಅಷ್ಟು ಗೊತ್ತಾಗಲ್ವ ನಿಂಗೆ ಎನ್ನುತ್ತಾ ಅವನು ಎರಡೂ ಕೈಗಳನ್ನು ಲಟಕ್ ಪಟಕ್ ಎನಿಸಿ ಅವನನ್ನು ಕೂಡ ಗೋಡೆಗೆ ತಳ್ಳಿದ್ದ. ಅವರ ಆ ತಂಡದಲ್ಲಿ ಅವರಿಬ್ಬರೇ ಸ್ವಲ್ಪ ಹೆದರುತ್ತಿದ್ದವರು ಎನ್ನುವುದು ಐಕ್ಯಳಿಗೆ ಚೆನ್ನಾಗೇ ಗೊತ್ತಿತ್ತು. ಅದಕ್ಕಾಗಿಯೇ ಮೊದಲು ಅವರಿಬ್ಬರಿಗೊಂದು ಗತಿ ಕಾಣಿಸಿಬಿಡಲಿ ಅಂತಲೇ ಸುಳ್ಳು ಹೇಳಿದ ಐಕ್ಯ ಅವರೇ ಬೇಳೆಯ ಖಾರವನ್ನು ತಿನ್ನುತ್ತಲೇ, ಕೆಡಿ ಈಗ ನಿಜವಾದ ಫೈಟ್ ಶುರು ಮಾಡು ಅಂದರೆ ಅವಳತ್ತ ತಿರುಗಿ ನೋಡಿದವನು, ನಿನ್ನ ಕತೆ ಏನೇ ಹೆಂಡ್ತಿ, ಆ ನೋವಿನಲ್ಲೂ ಅದೇನು ತಿಂತಾ ಇದೆಯಾ ಎಂದು ಕೇಳಲು ಫೋನ್ ಸಹಿತ ಅವನ ಬಳಿ ಹೋದವಳು ತನ್ನ ಪ್ಯಾಂಟ್ ಜೇಬಿನಿಂದ ಅವರೇ ಬೇಳೆಯ ಖಾರವನ್ನು ತೆಗೆದು ಅವನ ಬಾಯಿಗೂ ಹಾಕಿ, ಸಿನಿಮಾದಲ್ಲಿ ನನ್ನ ಗೆಳತಿಯ ಅಮ್ಮನ ಕ್ಯಾರೆಕ್ಟರ್ ಮಾಡ್ತಾರಲ್ಲ ಆ ಆಂಟಿ ತಂದು ಕೊಟ್ಟಿದ್ದು, ಅವರೆಕಾಳನ್ನು ನೆನೆಸಿ ಚಿಲುಕಿಸಿ ಎಣ್ಣೆಗೆ ಹಾಕಿ ಮಾಡುವುದಂತೆ, ರೆಸಿಪಿ ಬರೆದಿಟ್ಟುಕೊಂಡಿದ್ದೀನಿ, ಅವರೆಕಾಳಿನ ಸೀಸನ್ನಲ್ಲಿ ನಾನು ಕೂಡ ಮನೆಯಲ್ಲಿ ಮಾಡ್ತೀನಿ, ಬೇಗ ಬೇಗ ಇವರ ಕಥೆಯನ್ನು ಮುಗಿಸಿಬಿಡು ಶೌರ್ಯ, ನನಗೆ ತಲೆನೋವಾಗುತ್ತಿದೆ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಎನ್ನುತ್ತಾ ಮತ್ತೆ ಅವನಿಗೂ ತಿನ್ನಿಸಿ ದೂರದಲ್ಲಿ ನಿಲ್ಲುತ್ತಾಳೆ ಐಕ್ಯ. ಅಷ್ಟೊತ್ತಿಗೆ ಆ ನಾಲ್ಕು ದಾಂಡಿಗರು ಒಟ್ಟಿಗೆ ಶೌರ್ಯನ ಮೇಲೆ ಮುಗಿಬಿದ್ದಿದ್ದರು. ಇಬ್ಬರು ಅವನ ಎರಡೂ ಕೈ ಹಿಡಿದರೆ ಮತ್ತಿಬ್ಬರು ಅವನ ಮೇಲೆ ಅಟ್ಯಾಕ್ ಮಾಡುವ ಸಲುವಾಗಿ ಮರದ ತುಂಡುಗಳನ್ನು ಹಿಡಿದು ಅವನತ್ತ ಓಡಿ ಬರಲು ನಿಂತಲ್ಲಿಂದಲೇ ಜಂಪ್ ಮಾಡಿದಂತೆ ಓಡಿ ಬರುತ್ತಿದ್ದವರ ಎದೆಗೆ ಜಾಡಿಸಿ ಒದ್ದ ಶೌರ್ಯ ತನ್ನ ಕೈ ಹಿಡಿದಿದ್ದವರನ್ನು ಹತ್ತಿರಕ್ಕೆ ಎಳೆದು ಒಬ್ಬರಿಗೊಬ್ಬರಿಗೆ ಡಿಕ್ಕಿ ಹೊಡೆಸುತ್ತಾನೆ. ಬಳಿಕ ತನ್ನ ಮೇಲೆ ಕೈ ಮಾಡಲು ಬರುತ್ತಿದ್ದವರಿಗೆಲ್ಲ ತಾನೇ ಪಂಚ್ ಕೊಡುತ್ತಾ ಕಿಕ್ ಮಾಡುತ್ತಾ ಇಬ್ಬರನ್ನು ಗೋಡೆಗೆ ಬಡಚಿದರೆ ಮತ್ತಿಬ್ಬರನ್ನು ನೆಲಕ್ಕೆ ಬಡಚಿ, ನೀನೇ ತಾನೇ ನನ್ನ ಹೆಂಡತಿಯ ಕೈ ಹಿಡಿದು ಕಾರಿನೊಳಗೆ ತಳ್ಳಿದವನು, ನಾನು ಸಿ ಸಿ ಟಿ ವಿಯಲ್ಲಿ ಚೆನ್ನಾಗೇ ಗಮನಿಸಿದ್ದೇನೆ ಎನ್ನುತ್ತಾ ಕೆಳಗೆ ಬಿದ್ದವನ ಎದೆಯ ಮೇಲೆ ಕಾಲಿಟ್ಟು ತದುಕುವಾಗ ತಾನೇ ಪೊಲೀಸರಿಗೆ ಕರೆ ಮಾಡುತ್ತಾಳೆ ಐಕ್ಯ. ಇವನನ್ನು ಹೀಗೆ ಬಿಟ್ಟರೆ ಇವನ ಕೋಪ ನಿಯಂತ್ರಣಕ್ಕೆ ಸಿಗದೆ ಅನಾಹುತವಾದರೆ ಕಷ್ಟ ಎನ್ನುವುದು ಅವಳಿಗೂ ಗೊತ್ತಿತ್ತು.
ಅದಾಗಲೇ ಆರು ಜನರನ್ನು ಚಚ್ಚಿ ಚಚ್ಚಿ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದ ಶೌರ್ಯ ಅವರಲ್ಲೇ ಒಬ್ಬನನ್ನು ಗೋಡೆಗೆ ಸೇರಿಸಿ ಚಚ್ಚುತ್ತಾ, ನನ್ನ ಹೆಂಡತಿಯನ್ನು ಕಿಡ್ನ್ಯಾಪ್ ಮಾಡಲು ಯಾರು ಹೇಳಿದ್ದು ನಿಮಗೆ ಎಂದು ಪ್ರಶ್ನಿಸಿದರೆ, ಅದು ಕಿಡ್ನ್ಯಾಪ್ ಮಾಡಿ ಸಾಯಿಸಲು ಹೇಳಿದ್ದು ಬೇರೆ ಯಾರೂ ಅಲ್ಲ ಅಣ್ಣ ಎನ್ನುತ್ತಿದ್ದ ಆ ವ್ಯಕ್ತಿಯನ್ನು ತಡೆಯುವ ಐಕ್ಯ, ಅದು ಯಾರು ಅಂತ ನನಗೆ ಗೊತ್ತು ಕೇಳಿ, ಯಾಕಂದರೆ ನನ್ನ ಹೊಟ್ಟೆಗೆ ಕೆನ್ನೆಗೆ ತಲೆಗೆ ಹೊಡೆದದ್ದು ಅವರೇ. ನಿಜ ಹೇಳಬೇಕು ಅಂದರೆ ಇವರ್ಯಾರೂ ನನಗೆ ಯಾವ ತೊಂದರೆಯನ್ನು ಕೊಟ್ಟಿಲ್ಲ, ಇಲ್ಲಿಗೆ ಕರೆದುಕೊಂಡು ಬಂದಿದ್ದು ಅಷ್ಟೇ. ಆದರೂ ಇವರಿಗೆ ತಕ್ಕ ಪಾಠ ಕಲಿಸಬೇಕು ಎನ್ನುವ ಕಾರಣಕ್ಕೆ ನೀನಿವರಿಗೆ ಹೊಡೆಯಲಿ ಎಂದು ನಾನು ಸುಮ್ಮನಿದ್ದಿದ್ದು. ಈಗ ನೀನು ಹೊಡೆದಿದ್ದೀಯಾ, ಇನ್ನು ಇವರನ್ನು ಪೊಲೀಸರಿಗೆ ಒಪ್ಪಿಸೋಣ, ಅಷ್ಟು ಸಾಕು. ಇವರ ಹಿಂದೆ ಯಾರಿದ್ದಾರೆ ಎನ್ನುವುದನ್ನು ನಾನೇ ನಿನಗೆ ಹೇಳ್ತೀನಿ ಎಂದು ಐಕ್ಯ ಮಾತು ಮುಗಿಸುವ ಹೊತ್ತಿಗೆ ಪೊಲೀಸರು ಬರುತ್ತಾರೆ. ನಾನಿವರನ್ನು ಕರೆಯಲಿಲ್ವಲ್ಲ, ಮತ್ತೆ ಹೇಗೆ ಬಂದರು ಎನ್ನುವ ಅನುಮಾನದಲ್ಲಿ ಶೌರ್ಯ ತನ್ನ ಹೆಂಡತಿಯ ಕಡೆ ನೋಡುವಾಗ, ನಾನೇ ಪೊಲೀಸ್ಗೆ ಕಾಲ್ ಮಾಡಿದ್ದು, ಮೊದಲು ಇವರನ್ನೆಲ್ಲ ಕರೆದುಕೊಂಡು ಹೋಗಲಿ, ಆಮೇಲೆ ನಿಜವಾದ ಅಪರಾಧಿಗಳು ಯಾರು ಅಂತ ನಿನಗೆ ಹೇಳ್ತೀನಿ ಎನ್ನುತ್ತಾಳೆ ಐಕ್ಯ. ಆದರೆ ಅವಳ ಮಾತು ತನಗೆ ಸಹ್ಯವಿಲ್ಲ ಎನ್ನುವಂತೆ ಮುಖವನ್ನು ದಪ್ಪ ಮಾಡುವ ಶೌರ್ಯ, ಈಗಲೇ ಪೊಲೀಸರಿಗೆ ಹೇಳುವ ಅಂತ ಅರ್ಜೆಂಟ್ ಏನಿತ್ತು ನಿಂಗೆ ಎಂದು ಜೋರು ಮಾಡಲು, ಈಗಲೇ ಹೇಳಿದ್ದಕ್ಕೆ ಇವರೆಲ್ಲರನ್ನು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆದರೂ ಇವರನ್ನು ಈಗಲೇ ಸ್ಟೇಷನ್ಗಂತೂ ಕರೆದುಕೊಂಡು ಹೋಗೋಕೆ ಆಗಲ್ಲ, ನೀನು ಮುರಿದಿರುವ ಕೈಕಾಲು ರಿಪೇರಿ ಮಾಡಿಸಲು ಆಸ್ಪತ್ರೆಗೆ ಸೇರಿಸಬೇಕು. ಅದೇ ಸ್ವಲ್ಪ ತಡವಾಗಿ ಬಂದಿದ್ರೆ ಇವರೆಲ್ಲರನ್ನು ನೇರವಾಗಿ ಚಿತಾಗಾರಕ್ಕೆ ಸಾಗಿಸಬೇಕಿತ್ತು. ನನ್ನ ಗಂಡ ಕೊಲೆಗಾರ ಆಗುವುದು ನನಗಿಷ್ಟವಿಲ್ಲ ಎನ್ನುವ ಐಕ್ಯ ಪೊಲೀಸರ ಬಳಿ ಹೋಗಿ ಶೌರ್ಯನಿಗೆ ಕೇಳದಂತೆ ಅತಿ ಮೆಲ್ಲಗಿನ ಧ್ವನಿಯಲ್ಲಿ ಐದಾರು ನಿಮಿಷ ಮಾತನಾಡುತ್ತಾಳೆ. ಶೌರ್ಯ ಅವರಿಬ್ಬರ ಹತ್ತಿರ ಬಂದ ಕೂಡಲೇ, ಸರಿ ಸರ್, ನೀವು ಇವರನ್ನೆಲ್ಲ ಕರ್ಕೊಂಡು ಹೋಗಿ, ಈ ಪ್ರಕರಣದ ಮುಖ್ಯ ರೂವಾರಿಗಳು ಯಾರು ಅಂತ ರಾತ್ರಿಯ ಹೊತ್ತಿಗೆ ನನ್ನ ಗಂಡನೇ ಹೇಳ್ತಾರೆ. ಮೊದಲು ನಾವಿಬ್ಬರು ಸ್ವಲ್ಪ ಆಸ್ಪತ್ರೆಯ ಕಡೆ ಹೋಗಿ ಬರ್ತೀವಿ, ನನಗೆ ಪೆಟ್ಟು ಬಿದ್ದಿದೆ ಎಂದು ಮನವಿ ಮಾಡುತ್ತಾಳೆ ಐಕ್ಯ. ಪೊಲೀಸರು ಅವಳ ಮಾತಿನಂತೆ ಆ ಪುಂಡರನ್ನು ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಸಾಗಿಸುವ ವ್ಯವಸ್ಥೆ ಮಾಡುವಾಗ ಐಕ್ಯಳನ್ನು ತನ್ನ ಕಡೆಗೆ ತಿರುಗಿಸಿಕೊಂಡ ಶೌರ್ಯ, ಇದನ್ನೆಲ್ಲ ಮಾಡಿದ್ದು ಆ ದಯಾನಂದ್ ಮತ್ತು ಪುಷ್ಪ ತಾನೆ ಎಂದು ಗಡುಸಾಗಿ ಕೇಳಿದಾಗ, ಅರೆ ವಾವ್ ಶೌರ್ಯ, ನೀನು ಇಷ್ಟು ಬ್ರಿಲಿಯಂಟ್ ಅಂತ ನನಗೆ ಗೊತ್ತಿರಲಿಲ್ಲ. How brilliant ನನ್ನ ಗಂಡ, ಅದು ಹೇಗೆ ಇಷ್ಟು ಕರೆಕ್ಟಾಗಿ ಹೇಳಿಬಿಟ್ಟೆ ಎಂದು ಐಕ್ಯ ವಿನೋದದಿಂದ ನುಡಿದರೆ, ಮುಖದ ಮೇಲೆಲ್ಲ ಬೆರಳಚ್ಚು ಎದ್ದು ಕಾಣುತ್ತಿದೆ. ಸಾಲದಕ್ಕೆ ತುಟಿ ಗಾಯವಾಗಿದೆ, ತಲೆಯಲ್ಲಿ ರಕ್ತ ಬಂದು ಕೂದಲು ಕೆಂಪಾಗಿ ಒಣಗಿದೆ. ಇಷ್ಟಾದರೂ ನೀನು ಇಷ್ಟು ಆರಾಮಾಗಿದೆಯಲ್ಲ ಹೇಗೆ ಹೆಂಡ್ತಿ? ಮೊದಲು ಆಸ್ಪತ್ರೆಗೆ ನಡಿ, ನಂತರ ಅವರಿಬ್ಬರಿಗೊಂದು ಗತಿ ಕಾಣಿಸುತ್ತೇನೆ ಎಂದು ಮುಷ್ಟಿ ಬಿಗಿ ಮಾಡಿದ ಶೌರ್ಯ ಅವಳ ಕೈ ಹಿಡಿದರೆ, ನಿಂತಲ್ಲೇ ನಿಲ್ಲುವ ಐಕ್ಯ ಹೊಸದಾಗಿ ತನ್ನ ಎರಡು ಕೈಯನ್ನು ಮೇಲೆತ್ತಿ ಸನ್ನೆ ಮಾಡುತ್ತಾಳೆ. ಆ ಸನ್ನೆ ತನ್ನನ್ನು ಎತ್ತಿಕೊ ಎನ್ನುವುದು ಎಂದು ತಿಳಿದರೂ ಅಕಸ್ಮಾತ್ ನಾನು ತಪ್ಪಾಗಿ ಅರ್ಥೈಸಿಕೊಂಡರೆ ರೌಡಿ ಬೇಬಿ ಉಗ್ರರೂಪ ತಾಳಿಬಿಡುತ್ತಾಳೆ ಎನ್ನುವ ಅನುಮಾನದಲ್ಲೇ, ನಿಜ ಹೇಳ್ತಾ ಇದೀಯೇನೆ ಹೆಂಡ್ತಿ, ಆಮೇಲೆ ರಾಂಗ್ ಆಗಲ್ಲ ತಾನೇ ಎನ್ನುವ ಶೌರ್ಯನಿಗೆ ಇಲ್ಲ ಎನ್ನುವಂತೆ ಅಡ್ಡಡ್ಡ ತಲೆಯಾಡಿಸುತ್ತಾಳೆ ಐಕ್ಯ.
ಅವಳೇನು ಸುಮ್ಮನೆ ಹೇಳಿರಲಿಲ್ಲ. ಕೆಳಹೊಟ್ಟೆಗೆ ಬಿದ್ದ ಪೆಟ್ಟು ಅವಳನ್ನು ನಡೆಯಲು ಬಿಡುತ್ತಿರಲಿಲ್ಲ. ಒಂದೊಂದು ಹೆಜ್ಜೆ ಇಡುವಾಗಲೂ ಹೊಟ್ಟೆಯೊಳಗೆ ನೋವಿನ ಚಳುಕು ಏಳುತ್ತಿತ್ತು. ಹಾಗಾಗಿ ಶೌರ್ಯನ ಸಹಾಯದಿಂದಲೇ ಆಸ್ಪತ್ರೆಗೆ ದಾಖಲಾಗುತ್ತಾಳೆ ಐಕ್ಯ. ಐಕ್ಯ ಬೇಡ ಬೇಡವೆಂದು ಎಷ್ಟೇ ಹೇಳಿದರೂ ಕೇಳದ ಶೌರ್ಯ ಡಾಕ್ಟರರ ಪರ್ಮಿಷನ್ ಪಡೆದು ಅವಳ ಬಟ್ಟೆಯನ್ನು ಸರಿಸಿ ಹೊಟ್ಟೆಯನ್ನು ನೋಡಿದ್ದ. ಎರಡೆರಡು ಬಾರಿ ಪೆಟ್ಟು ಬಿದ್ದ ಜಾಗ ಢಾಳಾಗಿ ಎದ್ದು ಕಾಣುತ್ತಿತ್ತು. ಹೊಟ್ಟೆಯ ಭಾಗದಲ್ಲಿ ಅವಳ ಬಿಳಿ ಬಣ್ಣದ ಚರ್ಮ ನೀಲಿಗಟ್ಟಿಬಿಟ್ಟಿತ್ತು. ಈ ರೀತಿ ಹೊಡೆದದ್ದು ದಯಾನಂದ ಅಥವಾ ಪುಷ್ಪಾನ ಎಂದವನು ಹಲ್ಲು ಕಡಿದರೆ, ಇಬ್ಬರೂ ಒಟ್ಟಾಗಿ ಹೊಡೆದ್ರು ಕೇಡಿ, ಈಗ ಅವರನ್ನು ಏನು ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಲ್ವಾ? ಅವರನ್ನು ಕೂಡ ಜೈಲಿಗೆ ಕಳುಹಿಸಬೇಕಲ್ವಾ ಎಂದು ಮರುಪ್ರಶ್ನೆ ಹಾಕುತ್ತಾಳೆ ಐಕ್ಯ. ಪೊಲೀಸ್ ಕಂಪ್ಲೇಂಟ್ ಏನು ಬೇಡ ಹೆಂಡ್ತಿ, ನಾನೇ ಅವರಿಗೆ ಸರಿಯಾದ ಗ್ರಹಚಾರ ಬಿಡಿಸುತ್ತೇನೆ ಎಂದವನು ಒಂದು ನಿಮಿಷವೂ ನಿಲ್ಲದಂತೆ ವಾರ್ಡ್ನಿಂದ ಹೊರಗೆ ಓಡಿದ್ದ. ಹೇ ಸೈಕೋ, ನನ್ನನ್ನು ಬಿಟ್ಟು ಹೋಗಬೇಡ, ನಾನು ಕೂಡ ಬರ್ತೀನಿ ಇರು, ನನ್ನನ್ನು ಕರೆದುಕೊಂಡು ಹೋಗು ಎಂದು ಐಕ್ಯ ಕೂಗುತ್ತಿದ್ದರೂ ಅವಳ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಮೊದಲು ಅವರಿಬ್ಬರಿಗೆ ಬಾರಿಸಬೇಕು ಎನ್ನುವ ಕೋಪದಲ್ಲಿ ಬಿರಬಿರನೆ ಹೋಗುತ್ತಾನೆ ಶೌರ್ಯ. ಆದರೆ ಅಷ್ಟೊತ್ತಿಗೆ ಐಕ್ಯ ಪೊಲೀಸರಿಗೆ ಕರೆ ಮಾಡಿದ್ದಳು. ಹಾಗೆ ನಡೆಯಲು ಆಗದಿದ್ರೂ ಕಷ್ಟದಲ್ಲೇ ಹೊಟ್ಟೆ ಹಿಡಿದು ಅವನ ಹಿಂದೆಯೇ ಓಡುತ್ತಾಳೆ. ಅವಳು ಸಹ ತನ್ನ ಪಕ್ಕವೇ ಕಾರಿನಲ್ಲಿ ಕುಳಿತಾಗ ಅವಳ ಕಡೆ ಕೆಂಗಣ್ಣು ಬಿಟ್ಟವನು, ನೀನೇನು ಮೆಂಟಲ್ಲ ಹೆಂಡ್ತಿ, ಅಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದೀಯಾ ತಾನೇ, ಮತ್ತ್ಯಾಕೆ ನನ್ನ ಜೊತೆ ಬರ್ತಾ ಇದೀಯಾ? ನಾನೇನು ಅವರನ್ನು ಸಾಯಿಸಲ್ಲ, ನಿನಗೆ ಹೊಡೆದ ಕೈಗಳನ್ನು ಮುರಿದು ಹಾಕ್ತೀನಿ ಅಷ್ಟೇ ಎಂದು ಶೌರ್ಯ ಜೋರು ಮಾಡಿದಾಗ, ಅವರ ಕೈಕಾಲುಗಳನ್ನು ಮುರಿದು ಹಾಕಿದರೆ ಸಾಲಲ್ಲ ಕೇಡಿ, ಅದಕ್ಕಿಂತ ದೊಡ್ಡ ಶಿಕ್ಷೆ ಕೊಡಬೇಕು ಎಂದು ದೃಢವಾಗಿ ಹೇಳುತ್ತಾಳೆ ಐಕ್ಯ. ಅಂದರೆ ಅವರನ್ನು ಜೈಲಿಗೆ ಅಟ್ಟಬೇಕು ಅಂತ ಹೇಳ್ತಾ ಇದೀಯಾ ಹೆಂಡತಿ ಎಂದು ಪ್ರಶ್ನಿಸಿದ ಶೌರ್ಯ ಅವಳು ಉತ್ತರಿಸುವ ಮೊದಲೇ, ಅವರಿಬ್ಬರನ್ನು ಜೈಲಿಗೆ ಹಾಕಿಸುವುದು ನನಗೆ ಇಷ್ಟವಿಲ್ಲ ಹೆಂಡತಿ, ಹಾಗಾಗಿ ನಾನು ನನ್ನದೇ ರೀತಿಯಲ್ಲಿ ಶಿಕ್ಷೆ ಕೊಡಬೇಕು ಎನ್ನುತ್ತಾ ಕಾರ್ ಸ್ಟಾರ್ಟ್ ಮಾಡ್ತಾನೆ. ನೀನು ಏನೇ ಹೇಳಿದ್ರೂ ನಾನಂತೂ ಅವರನ್ನು ಜೈಲಿಗೆ ಕಳುಹಿಸುವವಳೇ ಬಿಡು ಕೇಡಿ. ಇದರಿಂದ ನಮ್ಮಿಬ್ಬರ ನಡುವೆ ಸ್ವಲ್ಪ ಜಗಳವಂತೂ ಆಗುತ್ತೆ, ಆದರೂ ಪರವಾಗಿಲ್ಲ, ನಿನ್ನ ತಾಯಿಯ ಸಾವಿಗೆ ನ್ಯಾಯ ಸಿಗಬೇಕು ಎನ್ನುವ ನಿರ್ಧಾರ ಮಾಡುತ್ತಾಳೆ ಐಕ್ಯ. ಇತ್ತ ತಾನು ರೆಡಿ ಮಾಡಿದ್ದ ದಾಂಡಿಗರಿಗೆ ಕರೆ ಮೇಲೆ ಕರೆ ಮಾಡುತ್ತಿದ್ದಾನೆ ದಯಾನಂದ್. ಆದರೂ ಅವರ್ಯಾರೂ ಕರೆ ಸ್ವೀಕರಿಸುತ್ತಿಲ್ಲ. ಒಂದು ವೇಳೆ ಆದಿ ಅವರೆಲ್ಲರಿಗೂ ಥಳಿಸಿ ಸತ್ಯ ಬಾಯಿ ಬಿಡಿಸಿರಬಹುದಾ ಎನ್ನುವ ಭಯವಾದರೆ, ಮತ್ತೊಂದು ಕಡೆ ಇಲ್ಲ, ಅವರು ಏಳೆಂಟು ಜನರಿದ್ದಾರೆ, ಹಾಗಾಗಿ ಅವನೊಬ್ಬನಿಗೆ ಅವರು ಸೋಲಲು ಸಾಧ್ಯವೇ ಇಲ್ಲ, ಬದಲಾಗಿ ಅವರೆಲ್ಲ ಸೇರಿ ಅವನಿಗೆ ಒಂದು ಗತಿ ಕಾಣಿಸಿರುತ್ತಾರೆ, ಅವರಿಬ್ಬರಲ್ಲಿ ಒಬ್ಬರು ಸತ್ರು ಸಾಕು ಎಂದು ದಯಾನಂದ್ ತನಗೆ ತಾನೇ ಧೈರ್ಯ ಹೇಳಿಕೊಂಡರೆ, ಆದಿ ಸಾಯದೆ ಹೋದರೂ ಚಿಂತೆ ಇಲ್ಲ, ಆ ಐಕ್ಯ ಮಾತ್ರ ಸಾಯಲೇಬೇಕು. ಎಷ್ಟೇ ಆಗಲಿ ಅವಳು ನನ್ನ ಮಗನ ಮನಸ್ಸನ್ನು ಮುರಿದವಳು. ಈಗಲೂ ಸಹ ಅವಳು ಶೌರ್ಯನ ಜೊತೆ ಖುಷಿ ಖುಷಿಯಾಗಿ ಓಡಾಡುವಾಗ ನನ್ನ ಮಗ ಎಷ್ಟು ನೊಂದುಕೊಳ್ತಾನೆ ಎನ್ನುವುದನ್ನು ಕಣ್ಣಾರೆ ಕಂಡಿದ್ದೀನಿ ನಾನು. ಸಾಲದಕ್ಕೆ ಪ್ರೆಗ್ನೆಂಟ್ ಅಂತೆ. ನಾನು ಕೊಟ್ಟ ಪೆಟ್ಟಿಗೆ ಆ ಪಿಂಡ ಹೊಟ್ಟೆಯಲ್ಲೇ ಸತ್ತಿರುತ್ತದೆ. ಹಾಗಾಗಿ ಅವಳು ಕೂಡ ನರಳಿ ನರಳಿ ಸಾಯಬೇಕು ಎಂದು ತಮ್ಮ ಕೋಪವನ್ನು ಹೊರಹಾಕುತ್ತಾರೆ ಪುಷ್ಪ. ಆಗಲೇ ಶೌರ್ಯನ ಕಾರು ಗೇಟ್ನೊಳಗೆ ಬಂದಿತ್ತು. ಕಿಟಕಿಯಿಂದ ಶೌರ್ಯನ ಕಾರು ಬಂದದ್ದನ್ನು ಕಂಡ ಪುಷ್ಪ ತನಗೆ ಹುಷಾರಿಲ್ಲ ಎನ್ನುವಂತೆ ಹಣೆಯ ಮೇಲೆ ತಣ್ಣೀರಿನ ಪಟ್ಟಿ ಇಟ್ಟುಕೊಂಡು ಮಲಗಿದರೆ ಅವಳ ಕೈ ಹಿಡಿದು ಕೂರುವ ನಟನೆ ಮಾಡುತ್ತಾನೆ ದಯಾನಂದ್. ಕಾರಿನಿಂದ ಇಳಿದವನು ನೇರವಾಗಿ ಮನೆಗೆ ಬಾರದೆ ಮನೆಯ ಹಿಂದೆ ಇದ್ದ ಪುಟ್ಟ ಔಟ್ಹೌಸಿನೊಳಗೆ ಹೋಗಿ ಅಲ್ಲಿದ್ದ ಬೇಸ್ ಬಾಲ್ ಬ್ಯಾಟನ್ನು ತರುತ್ತಾನೆ. ಶೌರ್ಯ ಆಸ್ಟ್ರೇಲಿಯಾದಲ್ಲಿದ್ದಾಗ ಹೆಚ್ಚಾಗಿ ಬೇಸ್ ಬಾಲ್ ಆಟವನ್ನೇ ಆಡುತ್ತಿದ್ದದ್ದು. ಹಾಗಾಗಿ ಭಾರತಕ್ಕೆ ಬಂದ ನಂತರವೂ ಬೇಸ್ ಬಾಲ್ ಆಡುತ್ತಿದ್ದ. ಅವನು ಬೆಳೆಯುತ್ತಾ ಹೋದಂತೆ ವ್ಯವಹಾರವನ್ನೆಲ್ಲ ತನ್ನ ಸುಪರ್ದಿಗೆ ತೆಗೆದುಕೊಂಡಾಗ ಆಟಕ್ಕೆ ಸಮಯವಿಲ್ಲ ಎನ್ನುವಂತೆ ಬೇಸ್ ಬಾಲ್ ಬ್ಯಾಟನ್ನು ಔಟ್ ಹೌಸಿನಲ್ಲಿ ಇರಿಸಿದ್ದ. ಈಗ ಅದೇ ಬ್ಯಾಟ್ ಹಿಡಿದು ರೋಷದಲ್ಲಿ ಬರುತ್ತಾನೆ. ಅವರಿಬ್ಬರಿದ್ದ ಕಾರು ಬಂದ ಐದು ನಿಮಿಷಕ್ಕೆಲ್ಲ ಡಾಕ್ಟರ್ ಶ್ರಮ್ ಕೂಡ ಅವರ ಹಿಂದೆಯೇ ಬಂದಿದ್ದ. ಶೌರ್ಯ ಮತ್ತು ಐಕ್ಯ ಆಸ್ಪತ್ರೆಗೆ ಬಂದಾಗ ಅವನಿರಲಿಲ್ಲ. ಬೇರೆಯ ಆಸ್ಪತ್ರೆಗೆ ವಿಸಿಟ್ ಹೋಗಿದ್ದವನಿಗೆ ತಮ್ಮ ಆಸ್ಪತ್ರೆಗೆ ಬಂದಾಗ ಈ ರೀತಿ ಐಕ್ಯ ಅಡ್ಮಿಟ್ ಆಗಿ ಶೌರ್ಯ ಅವಸರದಿಂದ ಹೋದ ವಿಚಾರ ತಿಳಿದು ಏನಾಯಿತು ಎಂದು ಕೇಳಲು ಬಂದಿದ್ದ. ಆದರೆ ಶೌರ್ಯ ಕೋಪದಿಂದ ಬ್ಯಾಟ್ ಹಿಡಿದು ಮನೆಯೊಳಗೆ ಹೋಗುವಾಗ ಶ್ರಮ್ ಸಹ ಅವನ ಹಿಂದೆಯೇ ಬರುತ್ತಾ, ಆದಿ ಏನಾಯಿತು, ನೀನ್ಯಾಕೆ ಇಷ್ಟು ಕೋಪದಲ್ಲಿದ್ದೀಯಾ, ಈ ಬ್ಯಾಟ್ ಹಿಡಿದುಕೊಂಡು ಮನೆಯ ಕಡೆ ಯಾಕೆ ಹೋಗ್ತಾ ಇದೀಯಾ, ಅಲ್ಲದೆ ಅಚ್ಚುಗೆ ಪೆಟ್ಟಾಗಿದೆ ಅಂತ ಹಾಸ್ಪಿಟಲ್ನಲ್ಲಿ ಹೇಳ್ತಾ ಇದ್ರು, ಅವಳಿಗೆ ಹೇಗೆ ಪೆಟ್ಟು ಬಿತ್ತು, ಯಾರು ಹೊಡೆದದ್ದು ಎಂದೆಲ್ಲ ವಿಚಾರಿಸಿದರೂ ಅವನ ಕಡೆ ತಿರುಗಿಯೂ ನೋಡದೆ ಒಂದೂ ಮಾತನಾಡದ ಶೌರ್ಯ ಇನ್ನು ಕಾರಿನಲ್ಲೇ ಕುಳಿತಿದ್ದ ಐಕ್ಯಳ ಕಡೆ ತಿರುಗಿ ಮರಳಿ ಕಾರಿನ ಬಳಿ ಹೋದವನು ಬ್ಯಾಟ್ ಸಮೇತವೇ ಅವಳನ್ನು ತೋಳಿಗೆ ತೆಗೆದುಕೊಂಡು ಮನೆಯೊಳಗೆ ಬರುತ್ತಾನೆ. ಅವಳನ್ನು ಎತ್ತಿಕೊಂಡ ಸ್ಥಿತಿಯಲ್ಲೇ ದಯಾನಂದ್, ಪುಷ್ಪ ಎಂದು ಜೋರಾಗಿ ಅರಚಿದ ಶೌರ್ಯ ತನ್ನ ಹೆಂಡತಿಯನ್ನು ಸೋಫಾ ಮೇಲೆ ಕೂರಿಸುವ ಹೊತ್ತಿಗೆ ಅವನ ರೋಷತಪ್ತ ದನಿ ಕೇಳಿ ಬೆದರಿ ಬೆಚ್ಚಿ ತಮ್ಮ ನಾಟಕವನ್ನು ನಿಲ್ಲಿಸಿ ಹೊರಗೆ ಬರುತ್ತಾರೆ ದಯಾನಂದ್ ಮತ್ತು ಪುಷ್ಪಲತಾ. ಅವರನ್ನು ಕಂಡದ್ದೇ ತಡ, you bastards, ನನ್ನ ಹೆಂಡ್ತಿನ ಸಾಯಿಸೋಕೆ ನೋಡ್ತೀರಾ ಎಂದು ರೋಷದಿಂದ ಮೊದಲು ದಯಾನಂದ್, ನಂತರ ಪುಷ್ಪ, ಒಟ್ಟಿನಲ್ಲಿ ಇಬ್ಬರ ಮೇಲೂ ಬ್ಯಾಟ್ ಬೀಸಿದ್ದ ಶೌರ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆ ಕೇಳಿ.